ಕರ್ನಾಟಕದಲ್ಲಿ ಒಂದೊಳ್ಳೆ ಹೈನುಗಾರಿಕೆ ಮಾಡಲಿಕ್ಕೆ ಭಾಳ ಮುಖ್ಯವಾಗಿ ಒಂದು ಒಳ್ಳೆ ಫೀಡ್ ಬೇಕಿತ್ತು. ಭಾಳ ಜನ ಕೇಳಿದರು feed, Nisarga dairy farm feed. ಸ್ನೇಹಿತರೆ, ಇಲ್ಲಿ ಇದು ಲಾಭದಾಯಕವಾಗಿ ಮಾಡಲಿಕ್ಕಲ್ಲ. ಸೊ ನಾವು ಕೊಟ್ಟಿರುವಂಥ ರಾಸುಗಳಲ್ಲಿ ಗರ್ಭಕೋಶ ಸಮಸ್ಯೆಗಳು ನೆಕ್ಸ್ಟ್ ಬರಬಾರ್ದು, ನೆಕ್ಸ್ಟು ರಿಪೀಟರ್ ಸಮಸ್ಯೆ ಬರಬಾರ್ದು. ಮತ್ತು ಹೈನುಗಾರಿಕೆಯಲ್ಲಿ ನೀವು ಸೂಕ್ಷ್ಮವಾಗಿ ನೋಡಬೇಕಂದ್ರೆ ವರ್ಷಕ್ಕೆ ಒಂದು ಕರು ತೊಗೊಂಡಾಗ ಮಾತ್ರ ಲಾಭದಾಯಕವಾಗಿರುತ್ತೆ. ಸೊ ಆವಾಗ ರೈತನಿಗೆ ಬಹಳ ದೊಡ್ಡ ಸಮಸ್ಯೆ ಆಗೋದೇ ಒಂದು ರಿಪೀಟರ್. ಸೊ ಹಾಗಾಗಿ ಆ ರಿಪೀಟರ್ ಸಮಸ್ಯೆ ತಪ್ಪಿಸ್ಬೇಕಂತಲೇ ಫೀಡ್ ರೆಡಿ ಮಾಡ್ಕೊಂಡ್ವಿ. ನಮ್ಮ ಹಸುಗಳನ್ನೇ ಹಾಕ್ತಾ ಈಗ ನಾವು ಕೊಟ್ಟಿರೋ ಹಸುಗಳನ್ನು ಮತ್ತೆ ನೋಡಿ ಎಷ್ಟು 99% ರಿಪೀಟರ್ ಸಮಸ್ಯೆನೇ ಇಲ್ಲ. ಸೊ ಸ್ನೇಹಿತರೆ, ಹಾಲು 1 ಲೀಟ್ರು 2 ಲೀಟ್ರು ಜಾಸ್ತಿ ಕೊಡೋದು ಕಡಿಮೆ ಕೊಡೋದಕ್ಕಿಂತನೂ ಅತಿ ಹೆಚ್ಚಾಗಿ ಹಾಲು ಕೊಡುತ್ತೆ, ಅದರಲ್ಲಿ ಅನುಮಾನ ಬೇಡ. ಅದು ಹೇಳ್ತಾ ಇರೋದು ಗೊತ್ತಾ, ಹೈನುಗಾರಿಕೆಯಲ್ಲಿ ನಷ್ಟ ಆಗೋದೇ ನಮ್ಮಲ್ಲಿ ರಿಪೀಟರ್ ಸಮಸ್ಯೆಯಿಂದ. ವರ್ಷಕ್ಕೆ ಒಂದು ಕರು ತೊಗೊಂಡೇಬೇಕು. ಸೊ ಆ ಕರು ತೊಗೋಬೇಕಂದ್ರೆ ಯೂರಿಯಾ ಮುಕ್ತ ಫೀಡ್ ಹಾಕೋದು ಬಹಳ ಮುಖ್ಯ. ಸೊ ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ ನಿಮ್ಮ ಹತ್ರ. ಸೊ ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಕಡಿಮೆ 7-8 ಡೀಲರ್ ಆಗಿಬಿಟ್ಟಿದ್ದಾರೆ, ಅತಿ ಹೆಚ್ಚಾಗಿ ಫೀಡ್ ಸೇಲ್ ಮಾಡ್ತಿದ್ದಾರೆ. ಅವರಿಗೆ ಮತ್ತೆ ಬೇರೆ ಜಿಲ್ಲೆಯಲ್ಲೂ ತಾಲೂಕಲ್ಲೂ ಯಾರಾದರೂ ಡೀಲರ್ಶಿಪ್ ಬೇಕು ಅಂದರೆ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ಸ್ನೇಹಿತರೆ, ಒಳ್ಳೆ ಕೆಲಸ ಮಾಡೋಣ. ನಾವು ಬಳಸೋ ಫೀಡು ನೋಡಿ, ಮೆಕ್ಕೆಜೋಳ, ಅವರೆ, ತೊಗರಿ, ಸೋಯಾ ಮತ್ತು ನಿಮ್ಮ ಹತ್ತಿ, ಅದು ಬಿಟ್ಟು ಮತ್ತು ನಿಮ್ಮಲ್ಲಿ ಗೋಧಿ, ಪ್ರತಿಯೊಂದು ಮಿಶ್ರಣ ಇದು. ಸೊ ಏನಂದರೆ ಪ್ರತಿಯೊಂದು ನೀವು ತೊಗೋ ಹೋಗ್ಬೇಕಂದ್ರೆ ಎಷ್ಟಾಗತ್ತೆ ಅಂತ ಕಂಪೇರ್ ಮಾಡಿದ್ದೀರ. ಸೊ ಬಲ್ಕಲ್ಲಿ ಬರೋದ್ರಿಂದ, ಪಂಜಾಬಿಂದ ನೇರವಾಗಿ ನಮ್ಮ ಗಾಡಿ ಬರೋದ್ರಿಂದ ನಮಗೆ ಕಾಸ್ಟು ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಈ ದರದಲ್ಲಿ ಕೊಡ್ತಾಯಿದ್ದೀವಿ ಸ್ನೇಹಿತರೆ. ಇದು ನಿಮಗೆ ರೀಟೇಲ್ ಪ್ರೈಸ್ ಬೇಕಂದರೆ 1200 ರೂಪಾಯಿ ಚೀಲ, 40 kg ಬರುತ್ತೆ, 1200 ರೂಪಾಯಿ. ನಿಮಗೆ ಹೋಲ್ಸೇಲಲ್ಲಿ ಜಾಸ್ತಿ ತೊಗೊಳ್ತೀರ ಅಂದರೆ 1100 ರೂಪಾಯಿ ಬೀಳುತ್ತೆ. ಅಂದರೆ ಡೀಲರ್ಗಳಿಗೆ 1100 ರೂಪಾಯಿ. ಇವತ್ತು ಎಷ್ಟೋ ಕುಟುಂಬಗಳು 100 ರೂಪಾಯಿ ಒಂದು ಬ್ಯಾಗಲ್ಲಿ ದುಡಿತಾ ಹೆಚ್ಚು ಕಡಿಮೆ ಪ್ರತಿದಿನ 20-30 ಬ್ಯಾಗ್ ಮಾಡ್ತಾರೆ. 20-30 ಬ್ಯಾಗ್ ಮಾಡಿದ್ರೆ 2,000 ರಿಂದ 3 ಸಾವಿರ ದುಡಿಮೆ ಆಯಿತು. ಆ ದುಡಿಮೆ ನಾವು ಮಾಡ್ತಾಯಿಲ್ಲ, ಆದರೆ ನಮ್ಮಲ್ಲಿ ಫೀಡ್ ಪ್ರತಿಯೊಬ್ಬರಿಗೂ ತಲುಪಲಿ ಅಂತ ನಾನು ಡೀಲರಿಗೆ ಕೊಡ್ತಿದ್ದೀನಿ. ಒಂದು ಮನೆಯಲ್ಲಿ ಕೂತ್ಕೊಂಡು ಒಂದು ಶಾಪ್ ಮಾಡ್ಕೊಂಡು ಪ್ರತಿದಿನ 3,000 ಅಂದ್ರೂ ತಿಂಗಳಿಗೆ 9-90,000 ಆಯಿತು. ಕೆಲವೊಬ್ಬರು ಡೈಲಿ 100 ಬ್ಯಾಗ್ ಮಾರ್ತಾಯಿದ್ದಾರೆ. ಡೈಲಿ 100 ಬ್ಯಾಗ್ ಅಂದರೆ ಅವ್ರಿಗೆ 10,000 ಆಯಿತು. ತಿಂಗಳಿಗೆ 3 ಲಕ್ಷ ದುಡ್ಡಾಯಿತು. ಸ್ನೇಹಿತರೆ, ಇದು ನನಗೆ ಲಾಭ ಅಲ್ಲ. ಇಲ್ಲಿ ಬಹಳ ಮುಖ್ಯವಾಗಿ ನೋಡಿ, ಲಾಭ ನಷ್ಟ ದೇವರಿಗೆ ಬಿಟ್ಟಿದ್ದು. ಆದರೆ ಮಾಡುವ ಪ್ರಯತ್ನ ನಿರಂತರವಾಗಿ ಚೆನ್ನಾಗಿ ಮಾಡೋಣ. ಸೊ ಇವೆಲ್ಲ ದವಸ ಧಾನ್ಯಗಳ ಬೆಲೆ ನೀವು ಕಟ್ಟಿದ್ರೆ ಈ ರೇಟಿಗೆ ಫೀಡ್ ಕೊಡೋಕ್ಕೆ ಬರಲ್ಲ. ಆದರೂ ನಿಮಗೋಸ್ಕರ Nisarga dairy farm ನಿರಂತರವಾಗಿ ಕೆಲಸ ಮಾಡ್ತಾ ಇರುತ್ತೆ. ಇಲ್ಲಿ ಲಾಭ ನಷ್ಟ ದೇವರಿಗೆ ಕೊಡೋದು ಬೇಕಾದ ದೇವರು ಎಲ್ಲಿ ಬೇಕಾದ್ರೂ ಕೊಡ್ತಾನೆ. ಆದರೆ ನಿಮಗೆ ಯೂರಿಯಾ ಮುಕ್ತ ವಿಷಮುಕ್ತ ಆಹಾರ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿರೋದು. ಸೊ ಇದು ಬಹಳ ದೊಡ್ಡ ಸಮಸ್ಯೆ ಬರುವಂಥದ್ದು ನೋಡಿ, ಹೇಳ್ತೀನಿ. ಇದರಲ್ಲಿ ಬಹಳಷ್ಟು ಮುಖ್ಯವಾಗಿ ನೋಡ್ಬೇಕಂತ ಹೇಳಿದ್ರೆ ಕರುಗಳ ಉತ್ತಮ ಬೆಳವಣಿಗೆ. ನೋಡಿದ್ದೀರಾ, ನಮ್ಮ ಕರುಗಳು ಹೋಗಿದ್ದೀನಿ, ಎಷ್ಟು ಕರುಗಳು ಎಷ್ಟು ಚೆನ್ನಾಗಿ 10 ತಿಂಗಳಿಗೆ ಹೀಟಿಗೆ ಬರುತ್ತೆ, 10ರಿಂದ 11 ತಿಂಗಳಿಗೆ ಹೀಟಿಗೆ ಬರುತ್ತೆ. ಸೊ ಅಲ್ಲಿ ನಿಮಗೆ ಒಂದು ಕರು ಸೆಮೆನಿಗೆ ಬಂದಾಗ ಅದು ನಿಮಗೆ ಕೈಗೆ ಬಂದಂಗೆ ಲೆಕ್ಕ. ಎರಡನೇದಾಗಿ ಹಸು ಎಮ್ಮೆಗಳಲ್ಲಿ ಅಧಿಕ ಹಾಲಿನ ಇಳುವರಿ ಪಡೆಯಬಹುದು ಹಾಗೂ SNF ಸುಧಾರಣೆ, ಇದು ಬಹಳ ಮುಖ್ಯ. SNF ಬಗ್ಗೆಯೂ ಭಾಳ ಜನರಿಗೆ ಗೊತ್ತಿದೆ, ಇದು ಬಹಳ ಮುಖ್ಯ. ಆಮೇಲೆ ಹಸು ಎಮ್ಮೆ ಎಮ್ಮೆಗಳಲ್ಲಿ ಗರ್ಭಕಟ್ಟದ ಸಮಸ್ಯೆ ಇದೆಯಲ್ಲ, ಗರ್ಭಕಟ್ಟದ ಸಮಸ್ಯೆ ಇದರಿಂದ 100% ನಿವಾರಣೆ. ಇದರಲ್ಲಿ ಬರೆದು ಕೊಡ್ತೀನಿ, ಇದ್ರಲ್ಲಿ ಯಾವತ್ತೂ ರಿಪೀಟರ್ ಆಗಲ್ಲ. ನೋಡಿ, ಒಳ್ಳೆಯ ಹೈನುಗಾರಿಕೆ ಮಾಡ್ತೀರಾ ಅಂದರೆ ಡೆಫಿನೆಟ್ಲಿ ಬಳಸಿ ಸ್ನೇಹಿತರೆ. ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ, ಬಳಸಿ. ರಾಸುಗಳ ಸಮತೋಲನ ಬೆಳವಣಿಗೆ, ಇದು ಭಾಳ ಮುಖ್ಯ. ಸಮತೋಲನ ಬೆಳವಣಿಗೆ, ಬಾಡಿ ವೇಟ್ ಮಾಡ್ಬೇಕು. ನೋಡಿ, ನಮ್ಮ ಹಸುಗಳು ಎಷ್ಟೆಷ್ಟು ಬಾಡಿ ವೇಟ್ ಇದ್ದಾವೆ. ಆಮೇಲೆ ಹಸುಗಳು ಆ ಜಿಗಿಯೋದು ಕುಣಿಯೋದು ನೋಡ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ. ಅಧಿಕ ಹಾಲಿನ ಇಳುವರಿ ನೀಡುವಂಥ ರಾಸುಗಳ ದೇಹದ ತೂಕ ಇಳಿಯದಂತೆ ನೋಡಿಕೊಳ್ಳುವುದು, ಇದು ಗೊತ್ತಾಗಿರಬೇಕು. ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ಬಹಳ ಸಹಕಾರಿ. ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ಬಹಳ ಸಹಕಾರಿ. ಕಾನ್ಸಂಟ್ರೇಷನ್ ಫೀಡಿಂದನೇ ನಿಮಗೆ ಸಂತಾನೋತ್ಪತ್ತಿ ಒಳ್ಳೆ ಪ್ರೋಟೀನ್ ಸಿಕ್ಕಿದಾಗೆ ಒಳ್ಳೆ ಕರು ಬರೋದು. ಯೂರಿಯಾ ರಹಿತ ಸಮತೋಲನ ಆಹಾರ ಒದಗಿಸುವುದರಿಂದ ನಿಮ್ಮ ರಾಸುಗಳಲ್ಲಿ ಅತಿ ಹೆಚ್ಚು ಕರುಗಳನ್ನು ಕೊಡುವುದರ ಜೊತೆಗೆ ಹಸು ಎಮ್ಮೆಗಳಲ್ಲಿ ಪಾಚನ ಕ್ರಿಯೆಯಲ್ಲಿ ಸಹಕಾರಿ. ಇದು ಡೆಫಿನೆಟ್ಲಿ ನಿಮಗೆ ಗೊತ್ತಿದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಕಾನ್ಸಂಟ್ರೇಷನ್ ಫೀಡ್ ಚೆನ್ನಾಗಿದ್ದಾಗ, ರೋಗ ಹೆಲ್ತ್ ಚೆನ್ನಾಗಿದ್ದಾಗ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ಪಂಜಾಬಿನ ಈ ಆಹಾರದಿಂದ 10ನೇ ಪೀಳಿಗೆ ನೇರ ಪ್ರವೇಶ, ಇದು ಬಹಳ ಹೆಚ್ಚು. ಪಂಜಾಬಲ್ಲಿ ತಯಾರಿಸಿ ಮಾಡ್ತಾ ಇರೋ ಫೀಡ್ ನಾನು ಹಾಕ್ತಾ ಇರೋದು. ಅದರಲ್ಲಿ ಸೋಯಾ ಪ್ಲಸ್ ಅದರಲ್ಲಿ ತಾರಾಮೀರಾ ಅಂತ ಬರುತ್ತೆ, ಬಹಳಷ್ಟು ಇದೆ, ಅದೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪಂಜಾಬಿನ ಈ ಆಹಾರದಿಂದ 10ನೇ ಪೀಳಿಗೆಗೆ ನೇರ ಪ್ರವೇಶ, ಇದೊಂದು ನೆನಪಿಟ್ಕೊಳ್ಳಿ. ಈ ಆಹಾರ ಪದ್ಧತಿಯನ್ನು ಬಳಸಿ ಆದಾಯವನ್ನು ಉನ್ನತ ರೀತಿಯಲ್ಲಿ ಪ್ರಗತಿ ಪಡೆಯಿರಿ. ಇದು Nisarga ಡೈರಿ ಫಾರ್ಮ್ನ ಬದ್ಧತೆ ಹಾಗೂ ರೈತರು ಶೀಘ್ರಗತಿಯಲ್ಲಿ ಪ್ರಗತಿ ಹೊಂದುವುದರಲ್ಲಿ ಅನುಮಾನವಿಲ್ಲ. ಸೊ ಇದು ನಮ್ಮ ಒಂದು ಧ್ಯೇಯ, ನಮ್ಮ ಒಂದು ಉದ್ದೇಶ. ಸೊ ಬಹಳ ಜನ ಬಳಸ್ತಿದ್ದಾರೆ, ಒಳ್ಳೆಯ ರಿಸಲ್ಟ್ ಇದೆ. ಸೊ ಹಾಗಾಗಿ ರಿಕ್ವೈರ್ಮೆಂಟ್ ಆಗಿದೆ, ಅದಕ್ಕೋಸ್ಕರ ದೊಡ್ಡ ಫ್ಯಾಕ್ಟ್ರಿ ಮಾಡಬೇಕು ಅಂತ ಯೋಚನೆ ಮಾಡಿದ ಸ್ನೇಹಿತರೆ, ಇದೆಲ್ಲ ನಿಮಗೋಸ್ಕರನೇ.
ದುಡಿಮೆ ಇದೆಯಾ? ಮಾಡಿ ದುಡಿಮೆ. ನನಗಲ್ಲ, ನೀವು ಯಾರು ಡೀಲರ್ ಇದ್ದೀರ ಅವ್ರು ಮಾಡ್ಕೊಳ್ಳಿ ಸಾಕು. ದೇವರು ಕೊಟ್ಟಿದ್ದಾನೆ, ಮಾಡ್ತಾಯಿದ್ದೀವಿ. ಇದು ಇನ್ನೊಮ್ಮೆ ಹೇಳ್ತೀನಿ, ಹಸುಗಳ ಒಂದು ನಿಮ್ಮಲ್ಲಿ ಸಮಸ್ಯೆ ಬರಬಾರ್ದು ಅಂದರೆ ಆಹಾರ ಪದ್ಧತಿ ಚೆನ್ನಾಗಿರ್ಬೇಕು ಸ್ನೇಹಿತರೆ. ನೋಡಿ, Nisarga dairy farm number available ಇದೆ, ಕಾಲ್ ಮಾಡ್ಕೊಳ್ಳಿ, ನಾವು ನಿಮ್ಮ ಜೊತೆಗಿದ್ದೀವಿ. ಒನ್ ಮೋರ್ ಟೈಮ್, ನಿಮ್ಮ ಸಕ್ಸಸ್ ನಮ್ಮ ಗುರಿ ಸ್ನೇಹಿತರೆ. ಧನ್ಯವಾದಗಳು.